ಉಪಚುನಾವಣೆ ಗೆದ್ದ ಬೆನ್ನಿಗೆ ಆಪರೇಷನ್ಗೆ ಸಿದ್ಧ ಅಂತ ಘೋಷಿಸಿದ ನೂತನ ಶಾಸಕ CP Yogeshwar. ಬಿಜೆಪಿಯಲ್ಲಿದ್ದಾಗ Congress JDS ಶಾಸಕರನ್ನ ಸೆಳೆದು ಸರ್ಕಾರ ಉರುಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ ಯೋಗೇಶ್ವರ್ ಈಗಲೂ ಅದೇ ಮನೆಹಾಳು ಕೆಲಸಕ್ಕೆ ಹೊರಟಿದ್ದಾರೆ. Congress ನಲ್ಲಿ ಶಾಸಕನಾದ ಬೆನ್ನಿಗೆ JDS ನಿಂದ ಶಾಸಕರನ್ನ Congress ಗೆ ಸೆಳೆಯೋಕೆ ಯೋಗೇಶ್ವರ್ ಹೊರಟಿದ್ ಯಾಕೆ? ನೂತನ ಶಾಸಕರಾದ ಮೇಲೆ ತನಗೆ ಆಶೀರ್ವಾದ ಮಾಡಿದ ಜನರ ಸೇವೆಗೆ ಹೊರಡೋ ಬದಲು ಇನ್ನೊಂದು ಪಕ್ಷವನ್ನ ಒಡೆಯುವ ಕೆಲಸಕ್ಕೆ ಯೋಗೇಶ್ವರ್ ಮುಂದಾಗೋಕೆ ಕಾರಣ ಏನು? ಈ ಬಗ್ಗೆ Congress ಮುಖಂಡರ ಪ್ರತಿಕ್ರಿಯೆ ಏನು? ಯಾಕೆ ಯೋಗೇಶ್ವರ್ರ ಈ ಪ್ಲಾನ್ ಅನ್ನ ಇಲ್ಲಿಗೆ ಕೈ ಬಿಡಬೇಕು ಕೈ ಮುಖಂಡರು? ಪಕ್ಷ ಟಾಸ್ಕ್ ನೀಡಿದ್ರೆ JDS ಶಾಸಕರನ್ನ ಒಡೆದು Congress ಗೆ ತರ್ತೀನಿ ಅನ್ನೋ ಚನ್ನಪಟ್ಟಣ Congress ಶಾಸಕ CP Yogeshwar ಹೇಳಿಕೆ Congress ನಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಅಂತಹ ಯಾವುದೇ ಪ್ರಸ್ತಾವ ಇಲ್ಲ, ಅದರ ಅಗತ್ಯವೂ ನಮಗಿಲ್ಲ ಅಂತ ಹಲವು ಹಿರಿಯ Congress ನಾಯಕರು ಸ್ಪಷ್ಟಪಡಿಸಿದ್ದಾರೆ. Congress ಪಕ್ಷ ತಮಗೆ ಟಾಸ್ಕ್ ನೀಡಿದ್ರೆ ಒಂದು ತಿಂಗಳ ಒಳಗೆ JDS ಅನ್ನ ವಿಭಜಿಸಿ Congress ನೊಳಗೆ ಸೇರುವಂತೆ ಮಾಡ್ತೇನೆ, ಆ ಸಾಮರ್ಥ್ಯ ತನಗಿದೆ ಅಂತ ಯೋಗೇಶ್ವರ್ ಹೇಳಿಕೆ ನೀಡಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, JDS ಶಾಸಕರು Congress ಗೆ ಬರುವ ಬಗ್ಗೆ ನನ್ನೊಂದಿಗೆ ಯಾರೂ ಚರ್ಚಿಸಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, Congress ಗೆ ಅಂತಹ ಅಗತ್ಯ ಇಲ್ಲ ಅಂತ ಹೇಳಿದ್ರೆ ನಮಗೆ ಅಂತಹ ದುರ್ಗತಿ ಬಂದಿಲ್ಲ ಅಂತ Congress ನ ಹಿರಿಯ ನಾಯಕ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಖಡಕ್ ಆಗಿ ಹೇಳಿದ್ದಾರೆ. ಈ ಬಗ್ಗೆ ಮಾತಾಡಿದ ಡಿಕೆ ಶಿವಕುಮಾರ್, JDS ಶಾಸಕರನ್ನ Congress ಗೆ ಕರೆತರುವ ಕುರಿತ ಯೋಗೇಶ್ವರ್ ಹೇಳಿಕೆ ಗೊತ್ತಿಲ್ಲ. ಜಿಟಿ ದೇವೇಗೌಡ ಹಿರಿಯ ನಾಯಕರು, ಅವರು ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ. Congress ಪಕ್ಷಕ್ಕೆ ಬನ್ನಿ ಅಂತ ನಾವು ಈ ಹಿಂದೆ ಒಮ್ಮೆ ಅವರಿಗೆ ಆಹ್ವಾನ ನೀಡಿದ್ವಿ. ಆದ್ರೆ ಅವರು ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡ್ತೇವೆ ಅಂತ ನಮ್ಮ ಆಹ್ವಾನವನ್ನ ತಿರಸ್ಕರಿಸಿದ್ರು. ಈಗ ಅವರನ್ನ ನಡೆಸ್ಕೊಳ್ತಿರುವ ರೀತಿಗೆ ಅವರು ನೊಂದಿದ್ದಾರೆ ಅಂತ ಹೇಳಿದ್ರು. JDS ನ ನೊಂದ ಶಾಸಕರು Congress ಪಕ್ಷ ಸೇರ್ತಾರಾ ಅನ್ನೋ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಡಿಕೆಶಿ, ಈ ವಿಚಾರವಾಗಿ ನನ್ನ ಬಳಿ ಯಾರೂ ಚರ್ಚೆ ಮಾಡಿಲ್ಲ ಅಂತಷ್ಟೇ ಹೇಳಿದ್ರು. Congress ನ ಹಿರಿಯ ನಾಯಕ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಮಾತಾಡಿ, Congress ಗೆ ಅಂತಹ ದುರ್ಗತಿ ಬಂದಿಲ್ಲ, ಬಿಜೆಪಿ ಮಾಡಿದ ತಪ್ಪು ನಾವು ಮಾಡೋದಿಲ್ಲ ಅಂತ ಹೇಳಿದ್ರು. ನಾವು ಬಿಜೆಪಿ ರೀತಿಯಲ್ಲೇ ನಡೆದ್ರೆ ಅದಕ್ಕೆ ಅರ್ಥ ಇದೆಯಾ? ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರೋರು ಅವರ ಪಕ್ಷದಲ್ಲೇ ಇದ್ಕೊಂಡು ಹೋರಾಟ ಮಾಡ್ಲಿ ಅಂತ ಹೇಳಿದ್ರು. JDS ನವರನ್ನ ಸೇರ್ಸ್ಕೊಳ್ಳೋದಿಲ್ವಾ ಅನ್ನೋ ಪ್ರಶ್ನೆಗೆ ಅದನ್ನ ಇಬ್ಬರು ಮಹಾನ್ ನಾಯಕರು ತೀರ್ಮಾನ ಮಾಡ್ತಾರೆ, ಅವರು ಯಾರು ಅನ್ನೋದು ವಿಶ್ವಕ್ಕೆ ಗೊತ್ತಿದೆ ಅಂತ ಪರೋಕ್ಷವಾಗಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ವಿರುದ್ಧ ಅಸಮಾಧಾನವನ್ನ ಬಿಕೆ ಹರಿಪ್ರಸಾದ್ ವ್ಯಕ್ತಪಡಿಸಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡಿ, JDS ಶಾಸಕರನ್ನ ಕರೆತರುವ ಅಗತ್ಯ ನಮಗಿಲ್ಲ. ಸಾಮಾನ್ಯವಾಗಿ Congress ನಲ್ಲಿ ಬಿಜೆಪಿಯವರು ಮಾಡಿದ ಹಾಗೆ ಆಪರೇಷನ್ ಕಮಲ ಮಾಡೋದಿಲ್ಲ. ಈಗ ಯೋಗೇಶ್ವರ್ ಆ ಮಾತು ಹೇಳಿದ್ರೆ ಅದರ ಅಗತ್ಯತೆ ನಮಗಿಲ್ಲ. 138 ಜನ ಶಾಸಕರಿದ್ದೇವೆ, ಸರ್ಕಾರ ಸುಭದ್ರವಾಗಿದೆ ಅಂತ ಹೇಳಿದ್ರು. ಸಚಿವ ದಿನೇಶ್ ಗುಂಡೂರಾವ್ ಮಾತಾಡಿ, ಯೋಗೇಶ್ವರ್ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ನಾನು ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ JDS ನ ಸಿದ್ಧಾಂತರಹಿತ ರಾಜಕಾರಣ ಇದಕ್ಕೆಲ್ಲ ಕಾರಣ. ಪಕ್ಷ ಅವರ ಕುಟುಂಬಕ್ಕೆ ಮಾತ್ರ ಸೀಮಿತ ಆಗಿದೆ. ಇದರಿಂದ ಎಲ್ಲಾ ನಾಯಕರು ನೊಂದಿದ್ದಾರೆ, ರಾಜಕೀಯ ಭವಿಷ್ಯಕ್ಕಾಗಿ ಹೊರಬರೋಕೆ ಯತ್ನಿಸ್ತಿದ್ದಾರೆ ಅಂತ ಹೇಳಿದ್ರು.
ನಾನ್ ಮನ್ಸ್ ಮಾಡಿದ್ರೆ, ಪಕ್ಷ ಟಾಸ್ಕ್ ಕೊಟ್ರೆ JDS ಶಾಸಕರನ್ನ ಒಡೆದು Congress ಗೆ ಕರೆತರುವೆ. ನಾಳೆ ಬೆಳಗ್ಗೆಯಿಂದಲೇ ಕೆಲಸ ಶುರು ಮಾಡ್ತೀನಿ. ಇದು ಸವಾಲು ಅಂತ ನನಗೆ ಅನ್ಸೋದಿಲ್ಲ ಅಂತ ಉಪಚುನಾವಣೆ ಗೆದ್ದ ಬೆನ್ನಿಗೆ ಹೇಳಿಕೆ ನೀಡಿದ್ರು ಚನ್ನಪಟ್ಟಣದ Congress ಶಾಸಕ ಯೋಗೇಶ್ವರ್. ಯೋಗೇಶ್ವರ್ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟಿರುವ JDS ನ ಹಿರಿಯ ನಾಯಕ ಸಾರಾ ಮಹೇಶ್, ಯೋಗೇಶ್ವರ್ ಮೊದಲು Congress ಶಾಸಕರ ಬಗ್ಗೆ ಗಮನ ಹರಿಸಲಿ, ಆಮೇಲೆ ಬೇಕಿದ್ರೆ JDS ಶಾಸಕರ ಖರೀದಿ ಬಗ್ಗೆ ಮಾತಾಡ್ಲಿ ಅಂತ ಹೇಳಿದ್ದಾರೆ. ಶಾಸಕರನ್ನ Congress ಗೆ ಕರೆತರ್ತೀನಿ ಅನ್ನೋ CP Yogeshwar ಹೇಳಿಕೆಗೆ ಪ್ರತಿಕ್ರಿಯಿಸಿದ ಅವರು, ಚನ್ನಪಟ್ಟಣ ಕ್ಷೇತ್ರದ ಜನ ಯೋಗೇಶ್ವರ್ಗೆ ಆಶೀರ್ವಾದ ಮಾಡಿದ್ದಾರೆ. ಇನ್ನು 3 ವರ್ಷ ಜನರ ಸೇವೆ ಮಾಡುವ ಅವಕಾಶ ಇದೆ, ಅದನ್ನ ಮಾಡ್ಲಿ ಅಂತ ಹೇಳಿದ್ರು. Congress ನಲ್ಲಿ 30ರಿಂದ 35 ಶಾಸಕರು ಅಸಮಾಧಾನಿತರಾಗಿದ್ದಾರೆ ಅಂತ ಯೋಗೇಶ್ವರ್ ಹೇಳಿದ್ರು. ಅವ್ರು ಯಾರ್ಯಾರು ಅಂತ ಯೋಗೇಶ್ವರ್ಗೆ ಚೆನ್ನಾಗೇ ಗೊತ್ತು. ಮೊದಲು Congress ನ ಅಸಮಾಧಾನಿತ ಶಾಸಕರ ಹೆಸರನ್ನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅವರಿಗೆ ಕೊಡ್ಲಿ, ಆಮೇಲೆ JDS ಶಾಸಕರ ಬಗ್ಗೆ ಮಾತಾಡ್ಲಿ ಅಂತ ಸಾರಾ ಮಹೇಶ್ ತಿರುಗೇಟು ನೀಡಿದ್ರು. ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದ್ರಲ್ಲಿ ಯೋಗೇಶ್ವರ್ ಅವರ ಪಾತ್ರವೂ ಪ್ರಮುಖವಾಗಿದೆ. ಇವರೇನು ಅಂತ ನಮ್ಗೆ ಗೊತ್ತಿದೆ. JDS ಪ್ರಾದೇಶಿಕ ಪಕ್ಷವಾದ್ರೂ ನಮ್ಮ ಶಾಸಕರು ದೇವೇಗೌಡರು ಕುಮಾರಸ್ವಾಮಿ ಜೊತೆ ವಿಶ್ವಾಸದಲ್ಲಿದ್ದಾರೆ. ಯೋಗೇಶ್ವರ್ ತಮ್ಮ ಸರ್ಕಾರ ಉಳಿಸ್ಕೊಳ್ಳೋ ಕೆಲಸ ಮಾಡ್ಲಿ ಅಂತ ಸಲಹೆ ನೀಡಿದ್ರು. ಭಾರಿ ಹಣಾಹಣಿಯ ಚುನಾವಣೆಯಲ್ಲಿ ಚನ್ನಪಟ್ಟಣದ ಮತದಾರರು Congress ಹಾಗೂ ಯೋಗೇಶ್ವರ್ ಕೈ ಹಿಡಿದಿದ್ದಾರೆ. ಅದಕ್ಕೆ ಋಣಿಯಾಗಿ ಕ್ಷೇತ್ರದ ಜನರ ಕೆಲಸಕ್ಕೆ, ಅಭಿವೃದ್ಧಿಗೆ ತುರ್ತಾಗಿಳಿಬೇಕಾದ ಯೋಗೇಶ್ವರ್ ತಮ್ಮ ಹಳೆ ಚಾಳಿಯನ್ನ ಇಲ್ಲೂ ಶುರು ಮಾಡಿದ ಹಾಗಿದೆ. ಇದಕ್ಕೆ Congress ಆಸ್ಪದ ಕೊಡ್ಲೇಬಾರದು. ಈ ಮನೆಹಾಳು ಆಪರೇಷನ್ ಪ್ಲಾನ್ ಅನ್ನ ಇಲ್ಲಿಗೆ ಚಿವುಟ್ ಹಾಕಿ ಕ್ಷೇತ್ರದ ಕೆಲಸದ ಕಡೆ ಗಮನ ಕೊಡಿ ಅಂತ ಯೋಗೇಶ್ವರ್ಗೆ ಸೂಚನೆ ಕೊಡಬೇಕು. ಇಲ್ಲದೇ ಇದ್ರೆ Congress ಹಾಗೂ ಬಿಜೆಪಿ ನಡುವೆ ಯಾವ ವ್ಯತ್ಯಾಸನೂ ಇರೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.